ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೇಂದ್ರ ಸರ್ಕಾರವು ನಮ್ಮ ಜನಸಾಮಾನ್ಯರ ಹಿತಕ್ಕಾಗಿ ತಂದ ಕೆಲವು ಮಹತ್ವದ ಯೋಜನೆಗಳು ಮತ್ತು ಅದನ್ನ ಹೇಗೆ ಜನಸಾಮಾನ್ಯರು ಪಡೆದುಕೊಳ್ಳಬಹುದು ಎಂದು ತಿಳಿಯೋಣ. ಪ್ರಸ್ತುತ ಎನ್ಡಿಎ ಸರ್ಕಾರ ಕಳೆದ ದಶಕಗಳಿಂದ ಕೇಂದ್ರದ ಚುಕ್ಕಾಣಿ ಹಿಡಿದು ಜನಸಾಮಾನ್ಯರಿಗೆ ಮತ್ತು ಅವರ ಹಿತವನ್ನ ಕಾಪಾಡಲು ಹಲವು ಯೋಜನೆಗಳನ್ನ ತಂದಿದೆ. ಬಟ್ ಅದರಲ್ಲಿ ಕೆಲವು ಯೋಜನೆಗಳು ಜನರನ್ನ ತಲುಪಲು ಇದುವರೆಗೂ ಸಾಧ್ಯವಾಗಿಲ್ಲ. ಅದಕ್ಕಾಗಿ ಈ ವಿಡಿಯೋ ಮೂಲಕ ಅದನ್ನು ತಿಳಿದುಕೊಂಡು ಅವುಗಳ ಪ್ರಯೋಜನ ಹೇಗೆ ಪಡೆಯಬಹುದು ಎಂದು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಪ್ರಮುಖವಾದದ್ದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಹೌದು, ಪ್ರಧಾನಿ narendra modiಯವರು ಫೆಬ್ರವರಿ ಹದಿನೆಂಟು ಎರಡ್ ಸಾವಿರದ ಹದಿನಾರರಂದು ಪ್ರಾರಂಭಿಸಿದ ಫಸಲ್ ಬಿಮಾ ಯೋಜನೆ ರೈತರ ಇಳುವರಿಗಾಗಿ ಹಾಗೂ ರೈತರು ಬೆಳೆದ ಬೆಳೆಗಳ ಮೇಲೆ ಸರ್ಕಾರವೇ ಇನ್ಶೂರೆನ್ಸ್ ಪ್ರೀಮಿಯಂ ಪೇ ಮಾಡಿ ರೈತರು ಬೆಳೆ ನಷ್ಟಗಳನ್ನು ಅನುಭವಿಸಿದ ಸಂದರ್ಭದಲ್ಲಿ ಆ ವಿಮೆಯ ಹಣವನ್ನು ಕ್ಲೈಮ್ ಮಾಡಿಕೊಳ್ಳಲು ಇರುವ ಒಂದು ಮಹತ್ವದ ಯೋಜನೆಯಾಗಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶವೇ ಅನಿರೀಕ್ಷಿತ ಘಟನೆಗಳಿಂದ ಬೆಳೆ ನಷ್ಟ, ಹಾನಿ ಸಂಭವಿಸುತ್ತಿರುವ ರೈತರಿಗೆ ಆರ್ಥಿಕ ನೆರವು ನೀಡುವುದಾಗಿದೆ. ಹಾಗೂ ಇದನ್ನ ಪಡೆದುಕೊಳ್ಳಲು ರೈತರು ಹಾಗೂ ಇದನ್ನ ಪಡೆದುಕೊಳ್ಳಲು ರೈತರು ಹತ್ತಿರದ ಈ ಕೆಳಗಿನ ಯಾವುದೇ ಇನ್ಶೂರೆನ್ಸ್ ಕಂಪನಿ ಆಫೀಸನ್ನ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡು ಯೋಜನೆಯ ಲಾಭವನ್ನ ಪಡೆದುಕೊಳ್ಳಬಹುದು. ಇನ್ನು ಎರಡನೇದಾಗಿ ಬರುವ ಮತ್ತೊಂದು ಪ್ರಮುಖ ಯೋಜನೆ ಅಟಲ್ ಪೆನ್ಷನ್ ಯೋಜನೆ. ಇದೊಂದು ಸರ್ಕಾರಿ ಬೆಂಬಲಿತ ಪಿಂಚಣಿ ಯೋಜನೆಯಾಗಿದ್ದು, ಪ್ರಾಥಮಿಕವಾಗಿ ಅಸಂಘಟಿತ ವಲಯವನ್ನ ಗುರಿಯಾಗಿಸಿಕೊಂಡು ಎರಡ್ ಸಾವಿರದ ಹದಿನೈದರ ಬಜೆಟ್ನಲ್ಲಿ ಅಂದಿನ ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿಯವರು ಮೋದಿಯವರೊಂದಿಗೆ ಮೇ ಒಂಬತ್ತು ಎರಡ್ ಸಾವಿರದ ಹದಿನಾರರಂದು ಕಲ್ಕತ್ತಾದಲ್ಲಿ ಪ್ರಾರಂಭಿಸಿದರು. ಇದರ ಪ್ರಮುಖ ಉದ್ದೇಶ ಕೆಲಸದ ವಯಸ್ಸಿನ ನಂತರ ಖಿನ್ನತೆಗೆ ಒಳಗಾದ ಮತ್ತು ವೃತ್ತಿಪರ ಜೀವನದಲ್ಲಿ ನಿವೃತ್ತಿ ಹೊಂದಿದ ಜನರ ಆರ್ಥಿಕ ಭದ್ರತೆಗೆ ಸಹಾಯ ಮಾಡುವುದಾಗಿದೆ. ಇಲ್ಲಿಯವರೆಗೂ ಈ ಯೋಜನೆಯ ಲಾಭವನ್ನು ಐದು ಪಾಯಿಂಟ್ ಎರಡು ಕೋಟಿ ಜನ ಪಡೆದುಕೊಳ್ಳುತ್ತಿದ್ದಾರೆ. ಈ ಯೋಜನೆ ಸೇರಲು ಕನಿಷ್ಠ ವಯಸ್ಸು ಹದಿನೆಂಟು ಮತ್ತು ಗರಿಷ್ಠ ನಲವತ್ತು ವರ್ಷ ಆಗಿರಬೇಕು. ಹಾಗೂ ಈ ಯೋಜನೆಗೆ ಸೇರಲು ವ್ಯಕ್ತಿಯ ಪಿಂಚಣಿ ಅದರಲ್ಲಿ ಮಾಡಿದ ಹೂಡಿಕೆ ಮತ್ತು ಹೂಡಿಕೆಯ ಸಮಯದ ಮಿತಿಯನ್ನ ಅವಲಂಬಿಸಿರುತ್ತದೆ. ಇದರಲ್ಲಿ ಯೋಜನೆಯನ್ನ ಸೇರಲು ಜನರನ್ನ ಪ್ರೋತ್ಸಾಹಿಸಲು ಸರ್ಕಾರವು ಒಟ್ಟು ಕೊಡುಗೆಯ ಶೇಕಡ ಐವತ್ತು ಹಾಗೂ ವಾರ್ಷಿಕ ಸಾವಿರ ಅನ್ನು ಯಾವುದು ಕಡಿಮೆಯೋ ಅದನ್ನ ಪ್ರತಿ ಅರ್ಹ ಚಂದಾದಾರರ ಖಾತೆಗೆ ಐದು ವರ್ಷಗಳ ಅವಧಿಗೆ ಕೊಡಲಾಗುತ್ತದೆ. ಹಾಗೂ ಈ ಯೋಜನೆಗಳನ್ನು ಪಡೆದುಕೊಳ್ಳಲು ಹತ್ತಿರದ ಪೋಸ್ಟ್ ಆಫೀಸ್ ಮತ್ತು ಯಾವುದೇ ಬ್ಯಾಂಕುಗಳಲ್ಲಿ ಅಟಲ್ ಪೆನ್ಷನ್ ಸ್ಕೀಮ್ನ ಖಾತೆಯನ್ನ ತೆರೆದು ಅನುಕೂಲ ಪಡೆದುಕೊಳ್ಳಬಹುದು. ಇದರ ನಂತರ ಬರುವ ಇನ್ನೊಂದು ಪ್ರಮುಖ ಯೋಜನೆ ಎಂದರೆ ಅದು ಪಿಎಂ ಮುದ್ರಾ ಯೋಜನೆ. ಇದು ಸಣ್ಣ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸಲು ಸರ್ಕಾರವು ಸಬ್ಸಿಡಿ ರೂಪದಲ್ಲಿ ಸಾಲಗಳನ್ನು ನೀಡಿ ಯುವ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡುವ ಒಂದು ಯೋಜನೆಯಾಗಿದೆ. ಈ ಯೋಜನೆಯನ್ನ ಪಡೆಯಲು ಹತ್ತಿರದ ಯಾವುದೇ ಎನ್ಬಿಎಫ್ಸಿ ಬ್ಯಾಂಕ್ ಮತ್ತು ಇತರೆ ಹಣಕಾಸು ಸಂಸ್ಥೆಗಳಿಗೆ ಭೇಟಿ ನೀಡುವ ಮೂಲಕ ಅಗತ್ಯ ದಾಖಲೆಗಳನ್ನು ನೀಡಿ ಈ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ.
ಇನ್ನು ನಾಲ್ಕನೆಯ ಇನ್ನೊಂದು ಪ್ರಮುಖ central government scheme ಪ್ರಧಾನಿ ಮಂತ್ರಿ ಆವಾಸ್ ಯೋಜನೆಯಾಗಿದೆ. ಇದರ ಮೂಲ ಉದ್ದೇಶ ಗ್ರಾಮೀಣ ಬಡ ಕುಟುಂಬಗಳಿಗೆ ಒಂದು ಶಾಶ್ವತ ಸೂರು ಅಂದರೆ ಮನೆ ನಿರ್ಮಾಣ ಮಾಡಿಕೊಡುವ ಒಂದು ಮಹತ್ವದ ಯೋಜನೆಯಾಗಿದೆ. ಮೂರು ಕಂತುಗಳಲ್ಲಿ ಸಾರ್ವಜನಿಕರಿಗೆ ಪ್ರಯೋಜನವಾಗುವಂತೆ ಸರ್ಕಾರ ಈ ಯೋಜನೆಯಡಿ ಹಣವನ್ನ ಬಿಡುಗಡೆ ಮಾಡುತ್ತದೆ. ಅದರಲ್ಲಿ ಹದಿನೈದು ಸಾವಿರ ಪಂಚಾಯಿತಿ ಸಮಿತಿ ಮಟ್ಟದಿಂದ ಮನೆ ಮಂಜೂರು ಮಾಡಿದ ನಂತರ ನಲವತ್ತೈದು ಸಾವಿರ ರೂಪಾಯಿ ಮೂರು ಅಡಿ ಫೌಂಡೇಶನ್ ಸ್ಟೇಜ್ ಕಂಪ್ಲೀಟ್ ಆದಾಗ ಮತ್ತು ಅರವತ್ತು ಸಾವಿರ ಪೂರ್ಣಗೊಂಡ ಬಾಗಿಲು ಕಿಟಕಿಗಳೊಂದಿಗೆ ಚಾವಣಿಯ ಮಟ್ಟ ಪೂರ್ಣಗೊಂಡಾಗ ಈ ಯೋಜನೆಯಡಿ ಹಂತ ಹಂತವಾಗಿ ಫಲಾನುಭವಿಗಳಿಗೆ ತಲುಪಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಹಲವು ಬದಲಾವಣೆಗಳ ಅನ್ವಯ ಇದಕ್ಕೆ ಯಾರು ಅರ್ಹರು ಎಂದರೆ ಬೈಕ್ ರೆಫ್ರಿಜರೇಟರ್ಗಳಂತಹ ಆಸ್ತಿಗಳನ್ನು ಹೊಂದಿರುವ ಕುಟುಂಬಗಳು ಮತ್ತು ಹತ್ತು ಲಕ್ಷದ ವಾರ್ಷಿಕ ಆದಾಯವನ್ನು ಹೊಂದಿರುವ ಕುಟುಂಬಗಳು ಸಹಿತ ಇದರ ಅನುಕೂಲವನ್ನ ಪಡೆಯಬಹುದು. ಇದನ್ನ ಪಡೆದುಕೊಳ್ಳಲು ಹತ್ತಿರದ ಪಂಚಾಯಿತಿ, ಪುರಸಭೆ ಕಚೇರಿಗಳನ್ನು ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳಬಹುದು. ಇನ್ನು ಐದನೇ ಇನ್ನೊಂದು ಯೋಜನೆ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯಾಗಿದೆ. ಇದೊಂದು ಸರ್ಕಾರದ ಒಂದು ಆರೋಗ್ಯ ವಿಮೆ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಆಗಿದ್ದು, ಬಡ ಜನರಿಗೆ ಉಚಿತವಾಗಿ ಹೆಲ್ತ್ ಇನ್ಶೂರೆನ್ಸ್ ಪಡೆದುಕೊಳ್ಳಲು ಒಂದು ಮಹತ್ವಪೂರ್ಣ ಯೋಜನೆಯಾಗಿದೆ. ಇದೊಂದು ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದರೂ ಕೂಡ ಇದಕ್ಕೆ ರಾಜ್ಯ ಸರ್ಕಾರಗಳು ಕೂಡ ತಮ್ಮ ಕಾಂಟ್ರಿಬ್ಯೂಷನ್ ಅನ್ನ ಇದಕ್ಕೆ ನೀಡುತ್ತವೆ. ಇದರಿಂದ ಸುಮಾರು ಐವತ್ತು ಕೋಟಿ ಜನರಿಗೆ ಇದುವರೆಗೂ ಸೇವೆಗಳನ್ನ ನೀಡುವ ಮೂಲಕ ವಿಶ್ವದ ಅತಿ ದೊಡ್ಡ ಸರ್ಕಾರಿ ಪ್ರಾಯೋಜಿತ ಆರೋಗ್ಯ ಕಾರ್ಯಕ್ರಮವಾಗಿದೆ. ಈ ಯೋಜನೆಯಿಂದ ಗರಿಷ್ಠ ಐದು ಲಕ್ಷದವರೆಗೆ ಫಲಾನುಭವಿಗಳು ಇನ್ಶೂರೆನ್ಸ್ ಕ್ಲೈಮ್ ಮಾಡಿಕೊಳ್ಳಬಹುದು ಹಾಗೂ ಇದಕ್ಕೆ ಅರ್ಜಿ ಸಲ್ಲಿಸಲು ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ರಿಜಿಸ್ಟರ್ ಮಾಡಿಕೊಳ್ಳಬಹುದು. ಇಷ್ಟೇ ಅಲ್ಲದೆ ಭಾರತ ಸರ್ಕಾರ ಹಲವು ಯೋಜನೆಗಳನ್ನು ಸಾರ್ವಜನಿಕರ ಹಿತಕ್ಕಾಗಿ ಜಾರಿಗೆ ತಂದಿದೆ. ಅದರಲ್ಲಿ ಕೌಶಲ್ಯ ವಿಕಾಸ್ ಯೋಜನೆ, Stand up India scheme, P M Svanidhi, P M Kisan, Atmanirbhar Bharat Abhiyan, Ujjwala ಯೋಜನೆ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, ಡಿಜಿಟಲ್ ಇಂಡಿಯಾ ಸೇರಿದಂತೆ ಹಲವು ಯೋಜನೆಗಳನ್ನು ಜಾರಿಯಲ್ಲಿವೆ. ಮತ್ತು ಈ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಲು ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಮೂಲಕ ತಿಳಿದುಕೊಳ್ಳಬಹುದು. ಇದೇ ರೀತಿ ಬೇರೆ ಬೇರೆ ಪ್ರಸ್ತುತ ಪ್ರಚಲಿತ ವಿಷಯಗಳೊಂದಿಗೆ ಮತ್ತೆ ಬರ್ತೀವಿ. ಹಾಗೂ ನಿಮಗೆ ಯಾವ ವಿಷಯದ ಬಗ್ಗೆ ಮುಂದಿನ ವಿಡಿಯೋ ಬರಬೇಕು ಎಂಬುದನ್ನು ಕಾಮೆಂಟ್ ಮಾಡಿ. ಧನ್ಯವಾದ.